ಆದರೂ ಕೂಡ ಜೀವನ ಅನ್ನೋದು ವಿಪರೀತವಾದ ಟೆನ್ಷನ್, ಟೆನ್ಷನ್ ಇಲ್ಲದೆ ಜೀವನನೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾಯಿದೆ. ಇದಕ್ಕೆ ಕಾರಣ ಬಹಳ ಮುಖ್ಯವಾಗಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂತಹ ಆಧುನಿಕ ಪದ್ಧತಿಗಳು ಅಷ್ಟೆ, ಇನ್ನೇನು ಅಲ್ಲ. ಅಯ್ಯೋ ಇವತ್ತು ಯಾಕೋ ಸುಸ್ತಾಗ್ತಾ ಇದೆ ರೀ, ಸ್ವಿಗ್ಗಿಗೋ ಇದಕ್ಕೋ ಆರ್ಡರ್ ಮಾಡಿಬಿಟ್ಟು ತರಿಸ್ಬಿಡೋಣ. ತರಿಸ್ಕೊಳ್ಳಿ, ತಿನ್ನಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಮನೆಯಲ್ಲಿ ನಾವು ಮಾಡುವಂತಹ ಪದಾರ್ಥಗಳು ಶುಚಿ ರುಚಿ ಜೊತೆಗೆ ನಮ್ಮ ಮನೆಯಲ್ಲಿ ಹಿರಿಯರ ಆಶೀರ್ವಾದದಲ್ಲಿ ಪ್ರಿಪೇರ್ ಆಗುವಂತಹ ಒಂದು ಪದಾರ್ಥಗಳಿಂದ ನಮ್ಮ ಜೀವನದಲ್ಲಿ ಅನೇಕ ವಿಧವಾದ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕವಾದ ಜೀವನವನ್ನು ನಡೆಸೋದಕ್ಕೆ ಕಾರಣ ಆಗತ್ತೆ. ಮನೆಯಲ್ಲಿ ಅಡುಗೆ ಮನೆ ಅನ್ನೋದು ಅನ್ನಪೂರ್ಣೇಶ್ವರಿಯ ಸಾನ್ನಿಧ್ಯ, ಮಹಾಕಾಳಿಯ ಸಾನ್ನಿಧ್ಯ ಅಂತ ನಾನು ಹೇಳ್ತಾ ಇರ್ತೀನಿ, ದೇವಿಯ ಸಾನ್ನಿಧ್ಯ ಅಂತ ನಾನು ಹೇಳ್ತಾ ಇರ್ತೀನಿ. ಅಲ್ಲಿರುವಂತಹ ಒಂದು ಪ್ರತಿಯೊಂದು ಪಾತ್ರೆ ಪಡಗಗಳು ಕೂಡ ಒಂದೊಂದು ಸಂಕೇತವನ್ನು ತೋರಿಸುತ್ತೆ, ಒಂದೊಂದು ಧಾನ್ಯಗಳು ಕೂಡ ಒಂದೊಂದು ಸಂಕೇತವನ್ನು ತೋರಿಸುತ್ತೆ. ಅದರ ಬಗ್ಗೆ ನಾನು ನಿಮಗೆ ಮುಂದಿನ ದಿನದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಹೆಂಚನ್ನು ಕಾಪಾಡ್ಕೊಳ್ಳೋ ವಿಚಾರವನ್ನು ಮಾತ್ರ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಆ ಹೆಂಚಿನಲ್ಲಿ ಮಾಡಿರುವಂತಹ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಮೊದಲನೇ ಪದಾರ್ಥವನ್ನು ಯಾರಿಗೂ ಕೊಡಬೇಡಿ. ಹಾಗೆ ತುಂಬ ಹೆಂಚು ಮೇಲೆ ದೋಸೆ ಹಾಕ್ಬಿಡೋದು, ಟಿವಿನಲ್ಲಿ ಏನೋ ಕಾರ್ಯಕ್ರಮ ಬರ್ತಾ ಇದೆ ಅಂತ ನೋಡ್ಕೊಂಡು ನಿಂತ್ಕೊಂಡ್ಬಿಡೋದು, ದೋಸೆ ಸೀದು ಕರಕಲಾಗೋಯ್ತು, ಹೆಂಚು ಸುಡೋಕ್ಕೆ ಶುರುವಾಗೋಯ್ತು ಅಂತಂದರೆ ನಿಮ್ಮ ಜೀವನವೂ ಕೂಡ ಆ ಕರಕಲಾಗುವಂತಹ ಸೂಚನೆ ಕಾಣುತ್ತೆ. ನಾನು ಹೆದರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಜೀವನದಲ್ಲಿ ಏನಾದರೂ ಅಹಿತಕರ ಘಟನೆ ನಡೆಯುತ್ತೆ ಅಂದರೆ ಈ ರೀತಿಯಾದ ಮರವು ಬರುವಂತಹ ಸೂಚನೆ ಕಾಣುತ್ತೆ. ಅದರಿಂದ ಮನೆಯಲ್ಲಿ ಅಡಿಗೆ ಮನೆ ಕೋಣೆಗೆ ಹೋದಾಗ ಯಾವಾಗಲೂ ಕೂಡ ಆ ಅಡಿಗೆ ಮಾಡುವಂತಹ ಸಂದರ್ಭ ಅದು ದೇವಿಯ ಸಾನ್ನಿಧ್ಯ. ನೀವು ಹೇಗೆ ಯಾವುದಾದ್ರೂ ಸಮಾರಂಭಕ್ಕೆ ಹೋಗಬೇಕಾದ್ರೆ ಅಲಂಕಾರವನ್ನು ಮಾಡಿಕೊಳ್ಳುವಾಗ ಶ್ರದ್ಧೆಯನ್ನು ಇಟ್ಕೊಳ್ತೀರೋ ಅದೇ ಶ್ರದ್ಧೆಯಲ್ಲಿ ಅಡುಗೆ ಕೋಣೆಯಲ್ಲಿ ನೀವು ಪ್ರವೇಶ ಮಾಡಿ. ಯಾಕಂದರೆ ಅಲ್ಲಿರುವಂತಹ ಅವಳು ಅನ್ನಪೂರ್ಣೇಶ್ವರಿ. ಆ ಅನ್ನಪೂರ್ಣೇಶ್ವರಿಯ ಭಿಕ್ಷೆಯಿಂದ ಎಂತಹ ದೋಷಗಳಿದ್ರು ಬ್ರಹ್ಮಹತ್ಯಾ ದೋಷ ಕೂಡ ನಿವಾರಣೆ ಆಗುವಂತಹ ಶಕ್ತಿ ಅನ್ನಪೂರ್ಣೇಶ್ವರಿ ದೇವಿಗಿದೆ. ಆದ್ದರಿಂದ ಅಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮನೆಯಲ್ಲಿ ಪಾತ್ರೆಗಳನ್ನು ತೊಳೆಯೋದಕ್ಕೆ ನಿನ್ನೆಯ ಪಾತ್ರೆಗಳು, ನಿನ್ನೆ ಮಧ್ಯಾಹ್ನ ಮಾಡಿದ ಪಾತ್ರೆಗಳು ಇವತ್ತಾದರೂ ಒಣಗಿ ರಟ್ಟೆ ಆಗ್ತಾ ಇದೆ ಅಂತಂದರೆ ಮಾಡಿದ ಅನ್ನ, ಆ ಅನ್ನ ಹಳಸೋಗುತ್ತೋ ಇನ್ನೊಂದಾಗುತ್ತೋ, ಪಾತ್ರೆಯಲ್ಲಿ ಗಟ್ಟಿ ಆಗಿಬಿಟ್ಟಿದೆ ಅಂತಂದರೆ ಮನೆಯಲ್ಲಿ ಮನಸ್ಸು ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ಹಠ, ಕಿರ್ಚಾಟದ ಸ್ವಭಾವಗಳು ಮನೆಯಲ್ಲಿರುವಂತಹ ಸಿಬ್ಬಂದಿಗಳಿಗೆ ಜಾಸ್ತಿ ಆಗುತ್ತೆ. ಮನೆಯಲ್ಲಿರುವಂತಹ ಸದಸ್ಯರು ಎಲ್ಲರೂ ನಗನಗ್ತಾ ಇರಬೇಕು ಅಂತಂದರೆ ಪಾತ್ರೆ ಪಡಗಗಳು ಬಹಳ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಮನೆಯ ಯಜಮಾನ ಯಾವುದೇ ಟೆನ್ಷನ್ ಇಲ್ಲದೆ, ಮನೆಯ ಯಜಮಾನನಿಗೆ ಅನಾರೋಗ್ಯ ಕಾಡದೆ ಆನಂದವಾಗಿರಬೇಕು ಅಂತಂದರೆ ಈ ಚಪಾತಿ ಮತ್ತು ದೋಸೆ ಮಾಡುವಂತಹ ಹೆಂಚುಗಳ ಕಡೆ ಗಮನ ಕೊಡಬೇಕು. ಅಕಸ್ಮಾತ್ ಅದೇನಾದರೂ ಏರುಪೇರು ಆಗ್ತಾ ಇದೆ ಅನ್ನೋದು ಗೊತ್ತಾದ ತಕ್ಷಣ ಅದನ್ನು ಎತ್ತಿಟ್ಟು ಬೇರೆದನ್ನು ತರುವಂತಹ ವ್ಯವಸ್ಥೆ ಮಾಡಿಕೊಳ್ಳಿ. ತಂದಂತಹದ್ದನ್ನು ನಾನು ಹೇಳೋ ರೀತಿಯಲ್ಲಿ ಬಹಳ ಜತನದಿಂದ ಕಾಪಾಡ್ಕೊಳ್ತಾ ಹೋಗಿ. ಆ ಕಾರ್ಯ ಆಯಿತು ಅಂದ ತಕ್ಷಣ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಅದರ ಮೇಲೆ ನೀರು ಹಾಕಿ ಚೆನ್ನಾಗಿ ಅದನ್ನು ತೊಳೆದು ಒರೆಸಿ, ಒದ್ದೆ ಬಟ್ಟೆಯಲ್ಲಿ ಒರೆಸಿ, ಆಮೇಲೆ ಒಣಗಿದ ಬಟ್ಟೆಯಲ್ಲಿ ಒರೆಸಿ ಅದನ್ನು ಎತ್ತಿಟ್ಟುಬಿಡಿ. ಯಾರಿಗೂ ಕಾಣದಿರೋ ಹಾಗೆ, ಏನೋ ಪದಾರ್ಥ ಬಿದ್ದೋಗೋ ಹಾಗೆ ಅದರ ಮೇಲೆ ಮಾಡಬೇಡಿ. ಅದನ್ನು ಎತ್ತಿಟ್ಟು ಎಷ್ಟು ನೀವು ಚೆನ್ನಾಗಿ ಆ ಹೆಂಚನ್ನು ನೋಡ್ಕೊಳ್ತೀರಿ ಅಷ್ಟು ನಿಮ್ಮ ಮನೆಯ ಯಜಮಾನ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲಿ ಮಕ್ಕಳು ರಚ್ಚೆ ಹಿಡಿಬಾರ್ದು, ಹಠ ಹಿಡಿಬಾರ್ದು, ಹೇಳಿದ ಮಾತನ್ನು ಕೇಳಬೇಕು, ನಾವು ಹೇಳಿದ್ದನ್ನೇ ಅವರು ಅನುಸರಣೆ ಮಾಡಬೇಕು, ಸಂಸ್ಕೃತಿಯನ್ನು ಕಲಿಬೇಕು ಅನ್ನೋದಾದರೆ ಪುಟ್ಟ ಮಕ್ಕಳಿರುವಾಗಲೇ ಒಂದು ವರ್ಷ ಆಗ್ತಿದ್ದ ಹಾಗೆ ಆ ಮಕ್ಕಳಿಗೆ ಒಳ್ಳೆಯ ದೇವರ ನಾಮಗಳನ್ನು ಹೇಳಿಕೊಡೋದ್ರ ಜೊತೆಯಲ್ಲಿ ಪುಟ್ಟ ಮಗು, ಹಾಲು ಕುಡಿಯುವಂತಹ ಮಗು, ಗರ್ಭಿಣಿ ಸ್ತ್ರೀಯರು ಕೂಡ ಇದನ್ನು ಅನುಸರಿಸಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.